ಭಾರತೀಯ ಜನತಾ ಮಸೂ ಮಜೂರ್ ಸೆಲ್ ಇದು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಪ್ರಾರಂಭ ಆಗುತ್ತೆ. ಎರಡ್ ಸಾವಿರದಲ್ಲಿ ಇದು ಬೆಳಕಿಗೆ ಬರುತ್ತೆ. ಭಾರತೀಯ ಜನತಾ ಪಾರ್ಟಿ ತನ್ನ ಕಾರ್ಯಕರ್ತರನ್ನ ದೇಶ ವ್ಯಾಪ್ತಿ ಅದನ್ನ ಸ್ಪ್ರೆಡ್ ಮಾಡೋದಕ್ಕೆ ಭಾರತೀಯ ಮಜೂರ್ ಸೆಲ್ನ ಒಂದು ಭಾಗವಾಗಿ ಇಟ್ಕೊಂಡಿರುತ್ತೆ. ಎರಡ್ ಸಾವಿರದಲ್ಲಿಂದ ಅರ್ನಬ್ ಚಟರ್ಜಿ ಅನ್ನೋರ, ರಾಷ್ಟ್ರೀಯ ನಾಯಕರಾದಂಥ ಅರ್ನಬ್ ಚಟ- ಚಟರ್ಜಿ ಅವ್ರ ಮುಖೇನ ಇದು ಅಸ್ತಿತ್ವಕ್ಕೆ ಬರುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಕ್ಟೋಬರ್ ಐದನೇ ತಾರೀಕು ನಮ್ಮ ಕರ್ನಾಟಕ ರಾಜ್ಯ ಘಟಕದ ಪದ ರಾಜ್ಯಾಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮದ ಮುಖೇನ ಕರ್ನಾಟಕ ರಾಜ್ಯದಲ್ಲಿ ತುಳಿತಕ್ಕೆ ಮತ್ತು ಅನ್ಯಾಯಕ್ಕೆ, ದೌರ್ಜನ್ಯಕ್ಕೆ ಒಳಗಾಗಿರುವಂತಹ ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರ ಪರವಾಗಿ ಎಲ್ಲಾ ರೀತಿಯಾದಂತಹ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಹೋರಾಟಗಳನ್ನ ಕಾನೂನುಬದ್ಧವಾಗಿ ರೂಪುರೇಷೆಯನ್ನ ಮಾಡಿಕೊಳ್ತಾ ಕಾನೂನುಬದ್ಧವಾಗಿ ನಡೆಸೋದಕ್ಕೆ ಈ ಒಂದು ಸಂಸ್ಥೆನ ನಮ್ಮ ಯಶ್ ಪವಾರ್ಜಿ ಅವರ ನೇತೃತ್ವದಲ್ಲಿ, ದಕ್ಷಿಣ ಭಾರತದ ಉಸ್ತುವಾರಿಗಳು ಅವರೇ ಆಗಿರ್ತಾರೆ. ಅವರ ನೇತೃತ್ವದಲ್ಲಿ ಪ್ರತ್ಯೇಕವಾಗಿ, ಅವರು ಕರ್ನಾಟಕದ ನಿವಾಸಿ ಆಗಿರೋದ್ರಿಂದ ಕರ್ನಾಟಕವನ್ನ ಪ್ರತ್ಯೇಕವಾಗಿ ಬಿಂಬಿಸಬೇಕು ರಾಷ್ಟ್ರ ಮಟ್ಟದಲ್ಲಿ ಅನ್ನೋ ರೀತಿಯಲ್ಲಿ ಅಸಂಘಟಿತ ಮತ್ತು ಸಂಘಟಿತ ಕಾರ್ಮಿಕರ ಪರವಾಗಿ ಈ ಒಂದು ಮಜೂರ್ ಸೆಲ್ನ ಕರ್ನಾಟಕ ರಾಜ್ಯಕ್ಕೆ ತಂದಿರ್ತಾರೆ. ಈ ನಿಟ್ಟಲ್ಲಿ ಬರೋ ತಿಂಗಳು ಐದನೇ ತಾರೀಕು ಮಾಲೂರು, ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ವಿಶ್ವನಾಥ ಕಲ್ಯಾಣ ಮಂಟಪದಲ್ಲಿ ಸುಮಾರು ಐದು ಸಾವಿರ ಜನ ಎಲ್ಲಾ ಕ್ಷೇತ್ರದಲ್ಲೂ ಕಾರ್ಯನಿರ್ವಹಿಸ್ತಾ ಇರುವಂತಹ ಸಂಘಟಿತ, ಅಸಂಘಟಿತ ಕಾರ್ಮಿಕರನ್ನ ಒಗ್ಗೂಡಿಸುವಂತ ಕೆಲಸ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಕಾರ್ಮಿಕರ ಪರವಾಗಿ ಭಾರತೀಯ ಜನತಾ ಮಜೂರ್ ಸೆಲ್ ಕರ್ನಾಟಕ ರಾಜ್ಯದಲ್ಲಿ ಕಾರ್ಯನಿರ್ವಹಿಸ್ತದೆ ಅಂತೇಳಿ ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ಕಾರ್ಮಿಕರಿಗೆ ಸಂದೇಶ ರವಾನೆ ಮಾಡೋದಕ್ಕೆ ಇವತ್ತಿನ ದಿನ ಇಲ್ಲಿ ನಾವೆಲ್ಲರೂ ಸೇರ ಸೇರಿರ್ತೇವೆ.